ಟ್ಯಾಬ್ಲೋ ಓಪನ್ ಜೊತೆಗೆ ಓವರಾಲ್ ನಮ್ಮ ಪಬ್ಲಿಸಿಟಿ ಪಯಣ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗ್ಗೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀವಿ. ಅದು ಅಪ್ಪನ ಥ್ರೂ ಮಾಡಿಸಿದ್ದೀವಿ.
ಹಾಂ ಹಾಂ
ನಿಮಗೆ ಆನಂದ್ ಆಡಿಯೋ ಥ್ರೂ ಆಗಿದೆ, ಯೂಟ್ಯೂಬಲ್ಲಿ ಸಿಗುತ್ತೆ. ಒಂದು ಡೈರೆಕ್ಟರ ಒಂದು ಆಸೆ, ನನ್ನ ಒಂದು ಆಸೆ, ಅವ್ರ ಥ್ರೂ ಹಿಂಗೆ ಮಾಡೋಣ ಅಂತ ಒಂದು ಟೆಕ್ನಿಕಲಿ AI use ಮಾಡಿಬಿಟ್ಟು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಸೊ ಅಕ್ಟೋಬರ್ 25 ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರನ್ನೂ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ.
ಸರ್, ಈಗ ಈ ನ್ಯೂ ಕಮರ್ಸ್ಗೆ ಪ್ರಮೋಷನ್ ಒಂದು ಚಾಲೆಂಜು, ಹೇಗೆಲ್ಲ ಪ್ಲ್ಯಾನ್ ನಡೀತೈತೆ?
ನಮ್ಮ ಕೈಯಲ್ಲಿ ಯಾವ್ಯಾವ ಥರ ಸಾಧ್ಯ, ಕಂಟೆಂಟ್ಸ್ ವೈಸ್ ಆಗಲಿ ಇದ್ರ ವೈಸ್ ಆಗಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಪಬ್ಲಿಸಿಟಿಗೆ ನಿಮಗೆ ಗೊತ್ತು, ಅದಕ್ಕೊಂದು ಎಂಡ್ ಅಂತ ಇಲ್ಲ. ನೀವು ಎಷ್ಟು ದುಡ್ಡು ಸುರಿದ್ರೂ ಅದು ತಿಂತಾನೇ ಇರುತ್ತೆ, ಆ ಥರ ಅದು.
ಹೌದು
ಸೊ ನಮ್ಮ ಟೀಮ್ಗಾಗಲಿ ನಮ್ಮ ಪ್ರೊಡ್ಯೂಸರ್ಸ್ಗಾಗಲಿ ಯಾವ ಲೆವೆಲ್ಗಾಗುತ್ತೆ ಆ ಲೆವೆಲ್ಗೆ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ನಾವು ಕ್ರಿಯೇಟಿವ್ ಆಗಿ ಒಂದಿಷ್ಟೆಲ್ಲ ಕಂಟೆಂಟ್ಸ್ಗಳು ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಆ್ಯಂಡ್ ಜನ ನಮ್ಮ ತಂದೆ ಮೇಲಿಟ್ಟಿರೋ ಒಂದು ಅಭಿಮಾನ, ಪ್ರೀತಿ, ಇದರಲ್ಲಿ ಒಂದು ಒಳ್ಳೆಯ ಎಫರ್ಟ್ನ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಆಶ್ವಾಸನೆಯಲ್ಲಿ ಇದ್ದೀನಿ. ಆ್ಯಂಡ್ ಅವರ ಪ್ರೀತಿ, ಅವರ ಆಶೀರ್ವಾದ ನಮ್ಮ ತಂದೆ ಮೇಲೆ ಇಷ್ಟು ದಿವಸ ಇತ್ತು, ಇನ್ನೂ ಇದೆ ಅವರ ಮನಸ್ಸಲ್ಲಿ ಅವ್ರ ಮೇಲೆ ಪ್ರೀತಿ. ಸೊ ಅದೇ ಪ್ರೀತಿ, ಅದೇ ಆಶೀರ್ವಾದ ನನಗೂ ಕೊಡಿ ಅಂತ ಕೇಳ್ಕೊತೀನಿ. ಅಂದರೆ ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಅವ್ರಿಗೆ ಕೊಟ್ಟಿರೋ ಆಶೀರ್ವಾದ, ಪ್ರೀತಿ ನನ್ನ ಈ ಸಿನಿಮಾ ನೋಡೋ ಮೂಲಕ ನನಗೂ ಕೊಡಿ. ಚೆನ್ನಾಗಿ ಮಾಡಿಲ್ಲ ಅಂದರೆ ಹೇಳಿ, ತಿದ್ಕೊತೀನಿ. ಚೆನ್ನಾಗಿ ಮಾಡಿದರೆ ಬೆನ್ನು ತಟ್ಟಿ. ಸೊ ಓವರಾಲ್ ನಿಮ್ಮ ಸಪೋರ್ಟ್ ನಮ್ಮ ಟೀಮ್ಗಿರಲಿ ಅಂತ ಕೇಳ್ಕೊತೀನಿ.
ಸರ್, ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಯಾವ ಬೇಸಲ್ಲಿ ಹೋಗುತ್ತೆ ಆ ಥರ?
ಸಿನಿಮಾ ಕೋರ್ ಕಂಟೆಂಟಲ್ಲಿ ಒಂದು ಬ್ಯೂಟಿಫುಲ್ ಆದ ಲವ್ ಸ್ಟೋರಿ ಇದೆ. ಅದನ್ನು ಥ್ರಿಲ್ಲರ್ ರೂಪದಲ್ಲಿ ಡೈರೆಕ್ಟರ್ ನಿಮಗೆ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಓವರಾಲ್ ಇದನ್ನು ನೋಡಿದ್ರೆ ಇಲ್ಲಿ ಕ್ಯಾರೆಕ್ಟರೈಸೇಷನ್ಸು, ಸಿನಿಮಾದ ಕಲರಿಂಗು, ಹೇಳೋ ರೀತಿ ಸ್ಕ್ರಿಪ್ಟಲ್ಲಿ ಸ್ವಲ್ಪ ಬೇರೆ ಥರ ಹೇಳಿದ್ದಾರೆ. ಇಷ್ಟು ದಿನಗಳು ನಾವು ಇಷ್ಟು ಸಿನಿಮಾಗಳು ನೋಡಿದ್ಮೇಲೆ ಏನೋ ಬೇರೆ ಕತೆ ಕೊಟ್ಬಿಟ್ಟಿದ್ದೀವಿ, ಬೇರೆ ಇದು ಕೊಟ್ಬಿಟ್ಟಿದ್ದೀನಿ ನಾನು ಹೇಳಲ್ಲ. But same wine in different bottle, different colour, different characterisation, ಬೇರೆ ಒಂದು ಥರ ನಿಮಗೆ ಅನುಭವ ಕೊಡುತ್ತೆ.
ಹಾಂ, ಹೇಳಿ ಮೇಡಮ್, ಹೇಗೆ ಆಗ್ತಿದೆ?
ಮೊದಲನೇದಾಗಿ ನೀವೆಲ್ಲ ಇಲ್ಲಿಗೆ ಬಂದಿರೋದಕ್ಕೆ thank you, thank you so much. And ನಮ್ಮ ಇವತ್ತು ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿರೋದು ಅಣ್ಣಮ್ಮ ತಾಯಿ ಆಶೀರ್ವಾದ ಆ್ಯಂಡ್ ಕಾಶಿ ಸರ್ ಒಂದು ಬೆಳಗ್ಗೆ ವಿಡಿಯೋ ಬಿಟ್ ಅವರ ಆಶೀರ್ವಾದದಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದು ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಸುದರ್ಶನ್ ಆರ್ಟ್ಸ್ ಹಾಗೂ ವೆಂಚತ್ರಿಯಿಂದ ನೆಟ್ ಅಡಿಯಲ್ಲಿ ಈ ಸಿನಿಮಾ ElligePayanaYavudoDaari ನಿರ್ಮಾಣ ಆಗಿದೆ. ನಿರ್ದೇಶಕರಾದ ಕಿರಣ್ ಸೂರ್ಯ ಅವರು ತುಂಬ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಹಾಗೂ ಒಂದು I opener, ಒಂದು ಅವೇರ್ನೆಸ್ನ ಜನರಿಗೆ ಹೇಳೋದಕ್ಕೆ ಈ ಸಿನಿಮಾ ಮುಖಾಂತರ ಹೀಸ್ ಟ್ರೈಯಿಂಗ್. ಸೊ ಅದು ನೀವು ಎಲ್ಲರೂ ನೋಡಿ ಈ ಸಿನಿಮಾನ. ಇದೇ ಅಕ್ಟೋಬರ್ 25ನೇ ತಾರೀಕು ಸಿನಿಮಾ ನೋಡಿ.
ಅಕ್ಷರ ಅಮರ್ ಬಗ್ಗೆ ಹೇಳಿ. ಅಕ್ಷರ ಅಮರ್ ಬಗ್ಗೆ ಅದೇ ಮೇನ್.
ಹಾಂ, ಖಂಡಿತವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವು ಥಿಯೇಟ್ರಿಗೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಅಕ್ಷರ ಅನ್ನೋ ಒಂದು ಪಾತ್ರ ತುಂಬ ವಿಭಿನ್ನವಾಗಿ ಆ್ಯಂಡ್ ತುಂಬ ಒಂದು ಮೆಚೋರ್ಡ್ ವಾದಂಥ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂತ ಹೇಳ್ಬಹುದು. ಈ ಸಿನಿಮಾದಲ್ಲಿ ಆ ಅಕ್ಷರನ ನಾನು ಜೀವಿಸಿದ್ದೀನಿ ಅಂತಲೇ ಹೇಳ್ಬೋದು. ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನೋ ಆ ಒಂದು ಪಾತ್ರನ ನೀವೆಲ್ಲರೂ ಆ ಚಿತ್ರಮಂದಿರಕ್ಕೆ ಬಂದು ಅಕ್ಷರ ಅನ್ನೋ ಒಂದು ಪಾತ್ರನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಬರೀ ಅಕ್ಷರ ಅನ್ನೋ ಒಂದು ಪಾತ್ರ ಅಲ್ಲ, each and every characters, Amar ಆಗಿರ್ಬೋದು, ಸಂಪತ್ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಇಮ್ರಾನ್ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ನೀತು, ಹೀಗೆ ಹಲವಾರು ಕ್ಯಾರೆಕ್ಟರ್ಸ್ನ ತುಂಬಾ ಅಚ್ಚುಕಟ್ಟಾಗಿ ನಿರ್ದೇಶಕರು ಏನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಸೊ ಅದನ್ನ ನೋಡೋದಕ್ಕೆ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಮನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ.
Thanks.
Thank you.
ಇನ್ನೊಂದು ಮಾತು,
ಇನ್ನೊಬ್ರು.
ಫಸ್ಟ್ ಆಫ್ ಆಲ್ ನೀವೆಲ್ಲ ಇಷ್ಟು ಬೆಳಗ್ಗೆ ಇಲ್ಲಿ ಬಂದಿರೋದಕ್ಕೆ thanks. ನಿಮ್ಮ ಕ್ವಶನ್ನಿಂದ ನಾನು ಆನ್ಸರ್ ಮಾಡ್ತಾ ಹೋದೆ, ನಿಮಗೊಂದು thanks ಹೇಳಲಿಲ್ಲ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Thank you.
Thanks. ಇವತ್ತು ಪ್ರಮೋಷನ್ ಸ್ಟಾರ್ಟ್ ಆಗ್ತಾ ಇದೆ ಇವತ್ತಿಂದ ಟ್ಯಾಬ್ಲೋಯಿಂದ. ನಿಮ್ಗೆ ಏನು ಅನಿಸಿದೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಸಮಸ್ತ ಕನ್ನಡ ನಾಡಿನ ಜೊತೆಗೆ. ಆ್ಯಕ್ಚುಲಿ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ. ನಮಗೆ ಡೇಟ್ ನಮಗೂ ಸರ್ಪ್ರೈಸ್ ಇತ್ತು ಇಷ್ಟು ದಿನ. 25ನೇ ತಾರೀಕು ಇದೇ ತಿಂಗಳು ಅಕ್ಟೋಬರ್ ರಿಲೀಸ್ಗೆ ರೆಡಿ ಇದೆ. ಸೊ ನಾನು ಇದರಲ್ಲಿ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಸಂಪತ್ ಲೂಯಿಸ್ ಅಂತ. ಆರ್ಟಿಸ್ಟ್ ಕ್ಯಾರೆಕ್ಟರ್, ಅಂದರೆ ಪೇಂಟರ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ನಾನು ಫಸ್ಟು ಆರ್ಟಿಸ್ಟು ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಮನೆ ಗೋಡೆಗೆ ಪೇಂಟ್ ಹೊಡೆಯೋನು ಅಂತ. ಸೊ ಅದರಲ್ಲಿ ಏನು ನೆಗೆಟಿವ್ ಮಾಡ್ಬೋದು ಅನ್ನೋದನ್ನು ನೀವು ಸಿನಿಮಾಲೇ ನೋಡಿ ತಿಳ್ಕೊಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿದೆ ಕ್ಯಾರೆಕ್ಟ್ರು, ಕತೆ ತುಂಬ ಚೆನ್ನಾಗಿದೆ, ಥ್ರಿಲ್ಲರ್ Movie.